ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಬುದ್ಧಿ ಡೆವಲಪ್ ಆಗಿ ಸ್ಟಾರ್ಟ್ ಆಗ್ತದೆ. ತಾಯಿ ಏನು ಸ್ಪಂದಿಸ್ತಾಳೋ ಅದಕ್ಕೆ ಅದು ಸ್ಪಂದಿಸ್ತದೆ. ಅದು ಹಿಂದಾಗಿದ್ದೆಲ್ಲ ಸ್ಟೋರಿ ಅಂತಲ್ಲ, ಆಗಿದ್ದು ನಿಜವಾಗಿದೆ. ಈಗ ನಾವು ಎಷ್ಟೋ ಜನ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡ್ತೀವಿ. ನನ್ನ ಮಗನಿಗೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಕೊಟ್ಟಿದ್ವಿ, ಈಗ ಹಿಂದೂಸ್ತಾನಿ ಶಾಸ್ತ್ರ ಹಾಡ್ತಾನೆ. ಭಗವದ್ಗೀತೆಯ ಶಾಸ್ತ್ರ ಕೊಟ್ಟಿದ್ದು ಅದನ್ನು ಹಾಡ್ತಾನೆ. ಅಂದ್ರೆ ಯಾವುದು ಇದನ್ನೇ ಅಂತಲ್ಲ, ನಾವು ಏನು ಬೇಕೋ ಅದನ್ನು ಒಳ್ಳೆಯ ಸಂಸ್ಕಾರಗಳನ್ನು ಗರ್ಭದಲ್ಲೇ ಕೊಡ್ಬೋದು. ನಮ್ಮಲ್ಲಿ ಇವೇನು ಪುರಾತನ ಒಂದು ಶಾಸ್ತ್ರ ಅಂತ ಹೇಳ್ತೀವಿ, ಶಾಸ್ತ್ರಗಳೆಲ್ಲ ನಾವು ಭಕ್ತ ಪ್ರಹ್ಲಾದ ತೊಗೋಬೋದು, ಅಭಿಮನ್ಯು ತೊಗೋಬೋದು, ಇವೆಲ್ಲನೂ ಆಗಿರ್ತಕ್ಕಂಥ ಒಂದು ಇದನ್ನೇ. ಈಗ ನೀವು ನ್ಯಾಷನಲ್ ಜಿಯೋಗ್ರಫಿಕ್ ಆಗಲಿ, ಡಿಸ್ಕವರಿ ಆಗಲಿ, ಆ ಚಾನಲ್ಸ್ ನೋಡಿದಾಗ ಈವನ್ ವಿಜ್ಞಾನಿಗಳು, ಯುರೋಪ್ ದೇಶದ ವಿಜ್ಞಾನಿಗಳು, ಜರ್ಮನಿ ದೇಶದ ವಿಜ್ಞಾನಿಗಳು, ಅಮೆರಿಕ ದೇಶದ ವಿಜ್ಞಾನಿಗಳು, ಮಕ್ಕಳು ಗರ್ಭದಲ್ಲಿಯೇ ತಾಯಿಯೊಂದಿಗೆ ಸ್ಪಂದಿಸ್ತವೆ. ತಾಯಿಯ ಒಂದು ಮನಸ್ಸಿನ ಒಂದು ಇದಕ್ಕೆ ಅವು ಯಾವಾಗಲೂ ಸ್ಪಂದಿಸಿ ಸುಖ ದುಃಖಕ್ಕೆ ಅವು ಸ್ಪಂದಿಸ್ತಾವ ಅಂತ ಹೇಳಿ. ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಈ ಸೀಮಂತ ಸಂಸ್ಕಾರ, ಗರ್ಭಿಣಿಯರಿಗೆ ಹರ್ಟ್ ಮಾಡಬಾರ್ದು, ಅವರಿಗೆ ದುಃಖ ಕೊಡಬಾರ್ದು, ಖುಷಿಯಿಂದ ಇರಬೇಕು ಅಂತ, ಮಗುನು ಒಳಗಡೆ ತಾನು ಆರೋಗ್ಯವಂತಾಗಿ ಬೆಳೀತದೆ ಅಂತ ಹೇಳಿ ಒಳ್ಳೆಯ ಆಹಾರ, ಒಳ್ಳೆಯ ವಿಹಾರ, ಯೋಗ ಇವೆಲ್ಲ ಕೊಡ್ತಿದ್ವಿ. ನಮ್ಮಲ್ಲಿ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. BLD ಕಳಿಸ್ತೀವಿ ನಾವೆಲ್ಲ ಹೇಳಿದ್ರು ಆ ಕಡೆ ಹಾಸ್ಪಿಟ್ಲಿಗೆ.
ಎಷ್ಟು ಬೆಡೆಡ್ ಅದ ಸರ್ ಹಾಸ್ಪಿಟಲ್?
140 ಸರ್, 140 bed hospital.
ಹ್ಯಾಂಗದ IPD sir?
IPD ಇರ್ತಾವೆ ಸರ್. ಯಾಕಂದ್ರೆ ನಮ್ಮಲ್ಲಿ ಏನಾಗ್ತದೆ ಅಂದ್ರೆ ವಿಶೇಷವಾಗಿ ಪಂಚಕರ್ಮ ಮಾಡಿಸ್ಕೊಂಡ್ಮೇಲೆ ಮತ್ತೆ ನೆಕ್ಸ್ಟ್ ದಿನ ಬರೋದ್ರಿಂದ ಎಲ್ಲರೂ ಮಾಡಿಸ್ಕೊಂಡು
ಇಲ್ಲ, ಲೋಕಲ್ ಲೋಕಲ್ ಹ್ಯಾಂಗೆ ರೆಸ್ಪಾನ್ಸ್ ಹ್ಯಾಂಗದ ಅಂತ?
ಚೆನ್ನಾಗಿದೆ ಸರ್. ಈಗ ಕಳೆದ ಒಂದು 3-4 ವರ್ಷ ಕಂಪೇರ್ ಮಾಡಿದಾಗ ಈ ನಮ್ಮಲ್ಲಿ 2-3 ತಿಂಗಳಿಂದ ಮೊದಲೇ ಹೇಳಿ ಪಾಳಿ ಹಚ್ಚಿ ಬರ್ಬೇಕಾಗ್ತದೆ ಪಂಚಕರ್ಮ.
ಏನು ಎಷ್ಟು ಚಾರ್ಜಸ್ ಸರ್?
ಪಂಚಕರ್ಮ ಫೀಸ್ ಏನೈತಿ ಸರ್?
ಫೀಸ್ ಭಾಳ ಕಮ್ಮಿ ಅದ ಸರ್. ಈಗ ಒಂದು ರೇಟ್ ಚಾರ್ಟ ನಿಮ್ಗೆ ಕೊಡ್ತೀವಂತ.
ಇಲ್ಲ, ಸುಮ್ಮ ಅಪ್ರಾಕ್ಸಿಮೇಟ್ಲಿ.
ಈಗ ನಾವು ಒಂದು ವಾರ ಟ್ರೀಟ್ಮೆಂಟಿಗೆ ಭಾಳ ಅಂದ್ರೆ ಒಂದು ಎಲ್ಲ ಕಡೆ ಒಂದು 5-6 ಸಾವಿರ ರೂಪಾಯಿ ಆದ್ರೆ ನಮ್ಮಲ್ಲಿ 2-3 ಸಾವಿರ ರೂಪಾಯಿ ಮುಗಿದು ಹೋಗ್ತದೆ ಸರ್, ಅರ್ಧ ರೇಟಲ್ಲಿ.
ನಮ್ಮ ಯೂಸುಫ್ಗೆ ಪ್ರಾಬ್ಲಮ್ ಅದ, ತೋರ್ಸೋದದ.
ಈಗ ಗ್ರಾಮೀಣ ಲೆವೆಲ್ ನಿಮ್ಗೆ ಗೊತ್ತಿರ್ಬೋದು, ಈಗ ನಮಗೆ ಈ ಕತ್ನಳ್ಳಿ ಮತ್ತು ಚಮಕೇರಿ ಮತ್ತು ಬಬ್ಲಾದಿ ಮತ್ತದೇನು ಶಿವಯ್ಯ ಮುತ್ಯಾರ ಅದಾರಲ್ಲ, ಅವರೊಂದೆರಡು ರೋಗಿಗಳಿಗೆ ಭಾಳ ಆರಾಮಾದ್ಮೇಲೆ ಅವರು ಎಲ್ಲೆಲ್ಲೋ ಕ್ಯಾಂಪ್ ಮಾಡಕ್ಕೆ ನಮಗೆ ಸಹಾಯ ಮಾಡ್ತಿದ್ದಾರೆ. ಅವ್ರಿಗೆ ನಾವೇನು ಹೇಳ್ತೀವಿ, ಮೂಲಭೂತವಾಗಿ ಆಯುರ್ವೇದ ಬಂದಿದ್ದು ಗ್ರಾಮೀಣ ಪ್ರದೇಶದಿಂದನೇ. ಮೂಲಭೂತವಾಗಿ ಇದು ಸ್ಟಾರ್ಟ್ ಆಗಿದೆ ಕಾಡಿನಲ್ಲಿ ಅಥವಾ ನಮ್ಮ ಅಡುಗೆ ಮನೆಯಲ್ಲೇ ಆಯುರ್ವೇದ ಸ್ಟಾರ್ಟ್ ಆಗಿದೆ ಅಂತ ನಾವು ಹೇಳ್ತೀವಿ. ಅಲ್ಲಿ ಎಷ್ಟೋ ಜನಕ್ಕೆ ಒಂದು ಒಳ್ಳೆಯ ಅಭಿಪ್ರಾಯ ಇದೆ ಮತ್ತು ಅವ್ರಿಗೆ ಗೊತ್ತಿದೆ ಏನು ತೊಗೋಬೇಕಂತ ಹೇಳಿ. ಅಂಥವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು. ಯಾಕಂದ್ರೆ ಅವರು ಆ ಹಳ್ಳಿಯಲ್ಲಿ ಇದ್ಕೊಂಡು ಕೂಡ ಅದನ್ನು ಸ್ಟಡಿ ಮಾಡಿ ಇದು ಮಾಡಿರ್ತಾರೆ. ಈಗೀಗ ಸ್ವಲ್ಪ ಇತ್ತಿತ್ತಲಾಗಿ ಯೂನಿವರ್ಸಿಟಿಲಿ ಸ್ಟಡಿ ಮಾಡಿದಾಗ ಅವರಿಗೆ ಯಾವುದನ್ನು ಎಷ್ಟು ಪ್ರಮಾಣದಾಗ ತೊಗೋಬೇಕು, ಯಾವುದನ್ನು ಸರಿಯಾಗಿ ತೊಗೋಬಾರ್ದು, ಅಥವಾ ಗರ್ಭಿಣಿಯರಿಗೆ ಒಂದೊಂದು ಸರ್ತಿ ನಾವು ಪಪ್ಪಾಯಿ ಕಾಯಿ ತಿನ್ನಿಸ್ಬಾರ್ದು ಅಂತ ಹೇಳ್ತಿರ್ತೀವಿ. ಅಂಥವೆಲ್ಲನೂ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ.
ಪೂರಕವಾಗಿ ಕಾಲೇಜಿನಲ್ಲಿ ಕೂಡ ಸಾಕಷ್ಟು ಕೆಲಸಗಳಾಗಿವೆ. ಹೊಸ NCISM ಅಂತ ನಮ್ಮ apex body, National Commission of Indian System of Medicine, New Delhi, ಅದರ ಪೂರಕವಾಗಿ ಹೊಸ ಅಕಾಡೆಮಿಕ್ ಬ್ಲಾಕನ್ನು ಇಡೀ ಉತ್ತರ ಕರ್ನಾಟಕದಲ್ಲಿಯೇ ಇಷ್ಟೊಂದು ಖರ್ಚು ಮಾಡಿ, 7.5 ಕೋಟಿಯಷ್ಟು ಖರ್ಚು ಮಾಡಿ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಆದ ಸುನಿಲ್ ಗೌಡ ಸರ್ ಅವರ ದೂರದೃಷ್ಟಿಯ ಪರಿಣಾಮವಾಗಿ ಹೊಸ ಅಕಾಡೆಮಿಕ್ ಬ್ಲಾಕನ್ನು ನಾವು ಜುಲೈ 27ಕ್ಕೆ ಲೋಕಾರ್ಪಣೆಗೊಳಿಸಿದ್ವಿ. ಎಲ್ಲ ವಿಭಾಗಗಳು ಕೂಡ ಅಲ್ಲಿ ಸಮರ್ಪಕವಾಗಿ ಎಲ್ಲ ಸಲಕರಣೆಗಳನ್ನು, ಎಲ್ಲ ಕಲಿಸಬೇಕಾದಂಥ ಎಲ್ಲ ಸಲಕರಣೆಗಳನ್ನು ಅಪೆಕ್ಸ್ ಬಾಡಿ ನಾರ್ಮ್ಸ್ಗೆ ಪೂರಕವಾಗಿ ಸಲಕರಣೆಗಳನ್ನು ಹೊಂದಿ ಅಲ್ಲಿ ಪ್ರಾತ್ಯಕ್ಷಿಕೆಗಳನ್ನು ಕಲಿಸಲಾಗ್ತದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಪ್ರಥಮವಾಗಿ ನಮ್ಮ ಕಾಲೇಜನ್ನು ಫಸ್ಟ್ ಪ್ರಿಫರೆನ್ಸ್ ಆಗಿ ತೆಗೆದುಕೊಂಡು ಪ್ರವೇಶವನ್ನು ಪಡಿತಾ ಇರೋದು ನಮಗೆಲ್ಲ ತುಂಬ ಸಂತೋಷವನ್ನು ತಂದಿದೆ. ಸುತ್ತಮುತ್ತಲಿನ ಮಹಾರಾಷ್ಟ್ರ ಹಾಗೂ ಇತರೆ ರಾಜ್ಯಗಳ ವಿದ್ಯಾರ್ಥಿಗಳು ಕೂಡ ತಮ್ಮ ರಾಜ್ಯದ ಕಾಲೇಜುಗಳಿಗಿಂತ ಮಿಗಿಲಾಗಿ ನಮ್ಮ ಕಾಲೇಜುಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಅಡ್ಮಿಷನ್ಸ್ಗೆ ಬರ್ತಾ ಇರೋದು ತುಂಬ ಸಂತಸದ ವಿಷಯ. ಅದೇ ರೀತಿಯಾಗಿ ರಿಸಲ್ಟ್ಸ್ಗಳು ಕೂಡ 97%ನಷ್ಟು ರಿಸಲ್ಟ್ಸ್ಗಳು ನಮಗೆ ಲಭ್ಯ ಆಗ್ತಾ ಇದೆ. ಯೂನಿವರ್ಸಿಟಿಲಿ ಅನೇಕ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಕೂಡ ವಿದ್ಯಾರ್ಥಿಗಳು ಸಾಕಷ್ಟು ಪ್ರತಿಭೆಯನ್ನು ತೋರಿಸಿ ಅನೇಕ ವಿಧದ ಬಹುಮಾನಗಳನ್ನು ಕೂಡ ಗಳಿಸ್ತಾ ಇದ್ದಾರೆ. ನಮ್ಮ ಮುಂದಿನ ಉದ್ದೇಶ ನಮ್ಮ ಸೀಟ್ಗಳನ್ನು ಹೆಚ್ಚಳ ಮಾಡಿಕೊಳ್ಳೋದು. ಈಗ ನಾವು 100 ವಿದ್ಯಾರ್ಥಿಗಳಿಗೆ BAMS ಅಡ್ಮಿಷನ್ಸ್ಗಳನ್ನು ಕೊಡ್ತಾ ಇದ್ದೀವಿ. 22 ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ MDಯ ವಿವಿಧ ವಿಭಾಗಗಳಲ್ಲಿ ಅಡ್ಮಿಷನ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಅಪೆಕ್ಸ್ ಬಾಡಿ ನಾರ್ಮ್ಸ್ಗಳನ್ನು ಬೇಡಿಕೆಯ ಪೂರಕವಾಗಿ ಹೆಚ್ಚಿಸಿ, ಅದಕ್ಕೆ ಸ್ಪಂದಿಸಿ ನಾವು 150 ಸೀಟ್ಗಳಷ್ಟು ಹೆಚ್ಚಳ ಮಾಡಬೇಕನ್ನೋದು ನಮ್ಮ ಮುಂದಿನ ಉದ್ದೇಶ. ಆ ಸಲುವಾಗಿ ನಾವೆಲ್ಲ ಕಾರ್ಯೋನ್ಮುಖವಾಗಿದ್ದೇವೆ. ಹೆಚ್ಚಿನ PhD ಪ್ರೋಗ್ರಾಮ್ಸ್ಗಳು ಕೂಡ ನಮ್ಮಲ್ಲಿ ನಡೀತಾ ಇರೋದ್ರಿಂದ PhDಗಳನ್ನು ಇತರ ವಿಭಾಗಗಳಿಗೂ ಕೂಡ ಹೆಚ್ಚಿನ PhD ವಿಭಾಗಗಳನ್ನು ಅಲ್ಲಿನೂ ಕೂಡ ವೃದ್ಧಿಸಿ PhD ಸಂಶೋಧನಾ ಕೇಂದ್ರಗಳನ್ನು ಕೂಡ ಹೆಚ್ಚೆಚ್ಚಾಗಿ ಸ್ಥಾಪಿಸಿ ಇನ್ನೂ ಹೆಚ್ಚು ಸಂಶೋಧನೆಗಳನ್ನು ನಾವು ಮಾಡುವಲ್ಲಿ ಕಾರ್ಯನಿರತವಾಗಿದ್ದೇವೆ ಅಂತ ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸರ್, ಒಟ್ಟ ಏನು ಎರಡು ಕಾಲಲ್ಲಿ ಶಕ್ತಿ ಇರಲಿಲ್ಲ.
ಮಾತಾಡ್ರಿ.
ಸರ್, ಇನ್ನೊಂದು ಬೈಟ್ ತೊಗೊಂತಾರತ್ರಿ.
How much seizures can you reduce as a percentage? 90% will come right.
ಸರ್, ಇದು ಏನಾಗಿತ್ತು ಅದು? ಏನಾಗಿತ್ತು ಅದು?
ಟೀನೋಸೈನೋವೈಟಿಸ್ ಅಂತ ಹೇಳಿ ಟೆಂಡನ್ ಪೇನ್ ಅದು 90% ಕಮ್ಮಿ ಆಗೈತೆ. ನಾವು ಗಿಡಮೂಲಿಕೆ ಅಂತ ಕಟ್ತೀವಿ ಅದಕ್ಕೆ ಹಾಕಿ, ಈ ಒಳಗೆ ಗಿಡಮೂಲಿಕೆ ಹಚ್ಚಿರಿ, ಮ್ಯಾಗ ಕಟ್ಟಿವಿ ಅದು ಪಂಚಕರ್ಮ ಟ್ರೀಟ್ಮೆಂಟ್ ಒಂದು ಲೇಪ ಅಂತ ಹೇಳಿ, ಅದರಿಂದ 90% ಕಮ್ಮಿ ಆಗೈತೆ ಅದು.
ಬಂದಾಗ ತೊಂದರೆ ಪೇನ್.
ಬಂದಾಗ ಭಾಳ 90% ಕಮ್ಮಿ ಆಗೈತೆ.
ಪೇನ್ 95% ಕಡಿಮೆ ಆಗೈತೆ.
She can move.
But ಅಳಗಾಡ್ಸಕ್ ಬರ್ತಿದ್ದಿಲ್ಲ,
ಇವು ಮೂವ್ಮೆಂಟ್ ಆಗಿರಲ್ಲ, ಬಟ್ ಈಗ ಚಂದ ಮೂವ್ಮೆಂಟ್ ಆಗತ್ತ ಕಂಪ್ಲೀಟ್.
She can.
ಹಿಡಿಯಾಕ ಬರ್ತಿದ್ದಿಲ್ಲ ಮೊಬೈಲ್ ಅದು.
ಮೊದಲು ಮೊಬೈಲ್ ಹಿಡಿದು ಕೆಲಸ ಮಾಡಕ್ ಬರ್ತಿಲ್ಲ, ಬಟ್ ಎಲ್ಲ ನಂಪಾಗಿದೆ. ಈಗ ಪೂರಾ ಮೊಬೈಲ್ ಹಿಡ್ಕೊಂಡು ಕೆಲಸ ಮಾಡ್ತಾರೆ. ಸ್ಪ್ಯಾನಿಷ್ ಹೇಳ್ತಾರ ಅವರು, ಮಗ ಟ್ರಾನ್ಸ್ಲೇಟ್ ಮಾಡ್ತಾರೆ. ಕಳಿಸ್ಬಲ್ಲ ಅವ್ರ ವಾಪಸ್.
ಸರ್, ಇಲ್ಲ.
Now, can you start? No?
Yes.
Okay, I am very glad to be here. This is my second trip here in BLD Hospital, and I am waiting all questions if maybe you can have.
Just you can tell what did you come here and what's your experience about the treatment and all. What is your problem?
Ah, okay. Can I read that I have?
Yeah.
Okay. Okay, thank you. I will read something that I have right. So
Sir. Want to join?
that
Please come, please come.
she is my mother. She also come for second time to here. Okay, thank you.
ಅವ್ರ ಪ್ರಾಬ್ಲಮ್ ಏನಂದ್ರೆ ಸ್ಪ್ಯಾನಿಷ್ ಅವ್ರದ್ದು ಲ್ಯಾಂಗ್ವೇಜ್ ಸ್ಪ್ಯಾನಿಷ್.
Okay.
ಇಲ್ಲ ಇಲ್ಲ ಇಲ್ಲ, ಅವ್ರ ಲ್ಯಾಂಗ್ವೇಜ್ ಬರಂಗಿಲ್ಲ, ಅದಕ್ಕೆ ಅವ್ರು ಟ್ರಾನ್ಸ್ಲೇಟ್ ಮಾಡಿ.
ಸರಿ ಸರಿ.
Okay. A journey of healthy, my experience with Ayurveda medicine in India. 7 years ago, in 2017, I reached out to Embassy of India in Bengaluru. I was seeking guidance on natural alternative for treatment for vascular necrosis of the hips. That's when I meet Dr. Ayan Gupta, the cultural officer, who introduced me to Ayurvedic medicine, and he told me about the Dr. Sanjay Kalimati and his treating for this condition. He have a lot of investigation about that. Thank you to Dr. Gupta, general support. I was able to connect directly with Dr. Sanjay.
Who leads on innovation approach of BLD Association Ayurveda Hospital, inspired by the hope of lively solutions rooted in ancestral wisdom and supported by science's evidence. I decided to travel to India in 2018. That was my first travel. During that first visit, I have remarkable improvement. The pain have decreased significantly, and I was able to stop without using crutches. Now, on this second visit, I return with the confidence gains from the last response and with the clear intention of reserve my hip without something avoid more invasive procedure. During my initial stay in India, the Ayurveda treatment, specialty in Panchakarma, brought significant progress. Gradually, I reduced my dependence on with crutches and no longer needed pain pills. And support. These improvements were reflected not